ರಾಮದಾಸು ಒಬ್ಬ ಒಳ್ಳೆಯ ಕೆಲಸಗಾರ ಊರ ಗೌಡರ ಜಮೀನಿನಲ್ಲಿ ನಿಷ್ಠೆಯಿಂದ ವ್ಯವಸಾಯದ ಕೆಲಸಗಳನ್ನು ಹಲವಾರು ವರ್ಷಗಳಿಂದ ಮಾಡಿಕೊಂಡು ಬರುತ್ತಿದ್ದ ಗೌಡರು ನಂಬಿಕಸನಾದ ರಾಮದಾಸುವನ್ನು ವಿಶ್ವಾಸದಿಂದ ಕಾಣುತ್ತಿದ್ದರು ಅವನ ದುಡಿಮೆಯಿಂದ ಹೊಟ್ಟೆಗೆ ಬಟ್ಟೆಗೆ ಸಾಕು ಎನ್ನುವಂತಿತ್ತು ಅವನಿಗೆ ಉಳಿತಾಯ ಮಾಡಲು ಆಗುತ್ತಿರಲಿಲ್ಲ ಆದರೂ ಅವನಿಗೆ ಒಂದು ಮಹತ್ತರವಾದ ಆಸೆ ಇತ್ತು ನನಗೂ ಒಂದು ಸ್ವಂತ ಸ್ವಲ್ಪ ಜಮೀನಿದ್ದರೆ ಏನೆಲ್ಲ ಬೆಳೆಯುವಿತ್ತು ಕಷ್ಟಪಟ್ಟು ದುಡಿಯುವುದಂತೂ ಗೊತ್ತಿದೆ ಜಮೀನು ಇದ್ದರೆ ಒಳ್ಳೆಯ ರೈತ ಅನಿಸಿಕೊಳ್ತಿದ್ದೆ ಎಂದು ಮನಸ್ಸಿನಲ್ಲೇ ಕನಸು ಕಾಣುತ್ತಾನೆ ಆದರೆ ಜಮೀನು ಕೊಳ್ಳುವಷ್ಟು ಹಣ ಅವನಲ್ಲಿ ಎಲ್ಲಿ ಬರಬೇಕು ಅವನ ಆಸೆ ಈಡೇರಲಿಲ್ಲ ರಾಮದಾಸು ದೈವಭಕ್ತನಾಗಿದ್ದ ಪ್ರತಿದಿನ ಮುಂಜಾನೆ ತನ್ನ ಕೆಲಸಕ್ಕೆ ಹೋಗುವ ಮೊದಲು ಸೂರ್ಯ ಭಗವಾನನಿಗೆ ನಮಸ್ಕರಿಸಿ ಹೋಗುತ್ತಿದ್ದ ರಾತ್ರಿ ನಿದ್ದೆ ಮಾಡುವ ಮೊದಲು ಕ್ಷಣಕಾಲ ತನ್ನ ನಂಬುಗೆ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿಯೇ ಮಲಗುತ್ತಿದ್ದ ಎಂದಾದರೊಂದು ದಿನ ಖಂಡಿತ ತನ್ನ ಮನದಾಸೆಯನ್ನು ದೇವರು ಈಡೇರಿಸುತ್ತಾನೆಂದು ಬಲವಾಗಿ ನಂಬಿದ್ದ ಒಂದು ರಾತ್ರಿ ರಾಮದಾಸವಿನ ಕನಸಿನಲ್ಲಿ ದೇವರು ಪ್ರತ್ಯಕ್ಷನಾದ ಅವನಿಗೆ ಇರಿಸಲಾರ್ದಷ್ಟು ಸಂತೋಷವಾಯಿತು ಭಗವಂತನಿಗೆ ನಮಸ್ಕರಿಸಿ ವಿನಯದಿಂದ ಅವ ಅವನೆದುರು ನಿಂತುಕೊಂಡ ದೇವರ ಮಾತುಗಳು ಅವನಿಗೆ ಕೇಳಿಸಿದವು ರಾಮದಾಸು ನೀನು ತುಂಬ ಒಳ್ಳೆಯ ಮನುಷ್ಯ ಆದ್ದರಿಂದ ನಿನಗೇನಾದರೂ ಸಹಾಯ ಮಾಡೋಣ ಎಂದು ಬಂದೆ ಏನಾದರೂ ಕೋರಿಕೆ ಇದ್ದರೆ ಸಂಕೋಚವಿದ ಇಲ್ಲದೆ ಕೇಳು ಅಂತ ಹೇಳ್ತಾನೆ ಸ್ವಾಮಿ ನಿಮಗೆ ತಿಳಿದಿದ್ದೇನಿದ್ದೆ ನಾನಿಷ್ಟು ವರ್ಷ ಬೇರೆಯವರ ಹೊಲದಲ್ಲಿಯೇ ಕೆಲಸ ಮಾಡಿದ್ದೇನೆ ನನ್ನದೆಂಬ ಒಂದು ತುಂಡು ಹೊಲ ಕೂಡ ಇಲ್ಲ ನೀವು ಕರುಣೆ ತೋರಿ ಅದೊಂದನ್ನು ನನಗೆ ಕೊಟ್ಟರೆ ನನ್ನ ಜೀವನದ ಆಸೆ ಪೂರ್ತಿಯಾದೀತು ದಯವಿಟ್ಟು ಅದನ್ನು ದಯಪಾಲಿಸಿ ಎಂದು ಕೈ ಮುಗಿದು ಬೇಡಿಕೊಂಡ ಆಗಲಿ ನಾಳೆ ಮುಂಜಾನೆ ಸೂರ್ಯೋದಯಕ್ಕೂ ನೀನು ಗುಡ್ಡದ ಬಳಿ ಆಂಜನೇಯನ ಗುಡಿಯ ಹತ್ತಿರ ಬಂದು ಕಾಯ್ದಿರು ನಾನೂ ಬರುತ್ತೇನೆ ನಾನು ಹೇಳಿದಂತೆ ನಡೆದುಕೊಂಡರೆ ನೀನು ಬಯಸಿದಷ್ಟು ಭೂಮಿ ನಿನ್ನದಾಗುವುದು ಎಂದು ಹೇಳಿ ದೇವರು ಮಾಯವಾದನು ರಾಮದಾಸಗೆ ಎಚ್ಚರವಾಯಿತು ಕನಸಲ್ಲಿ ಕಂಡದು ನಿಜವಾದೀತೆ ಎಂಬ ಸಂಶಯ ಮೂಡಿತು ಆದರೂ ಮಾರನೆಯ ದಿನ ಭಗವಂತನು ಹೇಳಿದಂತೆ ಆಂಜನೇಯನ ಗುಡಿಯ ಮುಂದೆ ಸೂರ್ಯೋದಯಕ್ಕೂ ಮುನ್ನವೇ ಹೋಗಿ ಕಾಯ್ದು ನಿಂತ ಒಬ್ಬ ಗಡ್ಡದಾರಿ ಮುದುಕ ಕೋಲೂರಿಕೊಂಡು ಅನ್ನತ್ತ ಬಂದನು ಹತ್ತಿರ ಬಂದು ರಾಮದಾಸನನ್ನು ನಿನ್ನೆ ರಾತ್ರಿ ಹೇಳಿದ ಮಾತು ನೆನಪಿದೆಯೇ ನಾನು ನಿರ್ದೇಶನ ಕೊಟ್ಟಂತೆ ನೀನು ಈ ಮಾವಿನ ಮರದಿಂದ ಪ್ರಾರಂಭಿಸಿ ಸಂಜೆ ಸೂರ್ಯವಾಗುವವರೆಗೂ ಸೂರ್ಯಾಸ್ತವಾಗುವವರೆಗೂ ಕ್ರಮಿಸಿ ಇದೇ ಮಾವಿನ ಮರದ ಹತ್ತಿರ ಹಿಂದಿರುಗಬೇಕು ಈ ಸುತ್ತು ಇಲ್ಲಿಯ ಪ್ರಾರಂಭವಾಗಿ ಇಲ್ಲಿಯೇ ಕೊನೆಗೊಳ್ಳುತ್ತದೆ ಮಧ್ಯೆ ಎಲ್ಲೂ ನಿಲ್ಲಬಾರದು ಸೂರ್ಯ ಮುಳುಗುವ ಮೊದಲು ಇದೇ ಜಾಗಕ್ಕೆ ಬಂದು ಸೇರಬೇಕು ಅಷ್ಟು ಸಮಯದ ನಿನ್ನ ನಡಿಗೆ ಎಷ್ಟು ಪ್ರದೇಶವನ್ನು ಸುತ್ತು ಹಾಕಿ ಬರುತ್ತೀಯೋ ಅಷ್ಟೂ ಭೂಮಿ ನಿನಗೆ ಕೊಡುತ್ತೇನೆ ಎಂದು ವಾಗ್ವಾನ ಮಾಡುತ್ತಾನೆ ರಾಮದಾಸು ಈಗ ಯೋಚಿಸತೊಡಗಿದ ಹೇಗಿದ್ದರೂ ದೇವರು ಸಾಯಂಕಾಲದವರೆಗೂ ಸಮಯ ಕೊಟ್ಟಿದ್ದಾನೆ ಚಿಕ್ಕ ಅಳತೆಯ ಭೂಮಿ ಏಕೆ ಕೇಳಬೇಕು ಸಾಧ್ಯವಾದಷ್ಟು ವಿಶಾಲವಾದ ಪ್ರದೇಶವನ್ನೇ ಸುತ್ತು ಹಾಕಿ ಬಂದರೆ ನಾನೇ ಗೌಡರಿಗಿಂತ ದೊಡ್ಡ ಜಮೀನುದಾರನಾಗಬಹುದು ಆಗ ನನ್ನ ಬಳಿಯೇ ಹಲವಾರು ಜನ ಕೆಲಸ ಮಾಡುವವರು ಕೂಲಿ ಮಾಡು ಮಾಡಲು ಬರುತ್ತಾರೆ ನನ್ನನ್ನೇ ದಣಿ ಎಂದು ಕರೆಯೋದು ಗೌರವಿಸುತ್ತಾರೆ ಎಂದು ಒಳಗೊಳಗೆ ಹಣವಂತನಾದರೂ ಭವ್ಯ ಕಲ್ಪನೆ ಮಾಡಿಕೊಳ್ಳುತ್ತಾನೆ ಆಯಿತು ಭಗವಂತ ನೀನು ಹೇಳಿದಂತೆ ಈಗಲೇ ಹೊರಟೆ ಎಂದು ಮಾವಿನ ಮರವನ್ನು ಗುರುತಾಗಿಟ್ಟುಕೊಂಡು ಪೂರ್ವ ದಿಕ್ಕಿನತ್ತ ಓಡಲು ಪ್ರಾರಂಭಿಸಿದ ಅವನ ಉದ್ದೇಶ ನಡೆದರೆ ಹೆಚ್ಚು ಜಾಗವನ್ನು ಸುತ್ತು ಹಾಕಲು ಸಾಧ್ಯವಿಲ್ಲ ಎಂದಿತ್ತು ಮಧ್ಯಾಹ್ನದ ಹೊತ್ತಿನ ತನಕ ಪೂರ್ವಕ್ಕೆ ಓಡಿ ನಂತರ ತಿರುಗಿ ಉತ್ತರ ದಿಕ್ಕಿನಲ್ಲಿ ಸಾಕಷ್ಟು ದೂರ ಸಾಕಿದನು ಆಯಾಸವಾಗಿತ್ತು ದಣಿವಾರಿಸಿಕೊಳ್ಳಲು ಮರವೊಂದರ ಕೆಳಗೆ ಸ್ವಲ್ಪ ಕಾಲ ವಿಶ್ರಾಂತಿ ಪಡೆದನು ಆ ದಿನ ಬೆಳಗಿನ ಹೊತ್ತು ಹೊರಡುವ ಉತ್ಸಾಹದಲ್ಲಿ ಏನೂ ತಿಂದಿರಲಿಲ್ಲ ಹಾಗಾಗಿ ಹೊಟ್ಟೆ ಹಸಿದಿತ್ತು ನೀರಡಿಕೆಯೂ ಆಗಿತ್ತು ಆದರೆ ಹಿಂದಿರುಗಿ ಮಾವಿನ ಮರ ಮುಟ್ಟಬೇಕಾದರೆ ಬಹಳ ದೂರ ಸಾಗಬೇಕಾಗಿತ್ತು ಹಾಗಾಗಿ ಹಸಿವಿ ನೀರಡಿಕೆಗಳನ್ನು ತಡೆದುಕೊಂಡು ಪಶ್ಚಿಮ ದಿಕ್ಕಿಗೆ ಹೆಜ್ಜೆ ಹಾಕತೊಡಗಿದ ಸಾಯಂಕಾಲದ ಮುನ್ಸೂಚನೆಯಾದಂತೆ ಭಾಸವಾಗಿ ದಕ್ಷಿಣಕ್ಕೆ ತಿರುಗಿ ಮಾವಿನ ಮರದ ಕಡೆ ರಭಸವಾಗಿ ನಡೆಯತೊಡಗಿದ ಕಾಲು ನೊಯ್ಯುತ್ತಿತ್ತು ಹಸಿವು ನೀರಡಿಕೆಗಳಿಂದ ಅತಿಯಾದ ಆಯಾಸ ತಲೆದೋರಿತು ಆದರೆ ತನ್ನ ಗುರಿ ತಲುಪಬೇಕಾದ ಆತುರದಲ್ಲಿ ರಾಮದಾಸು ಇವನು ನಿರ್ಲಕ್ಷಿಸಿ ವೇಗವಾಗಿ ನಡೆದ ಓಡಿದ ಸ್ವಲ್ಪ ಸುಧಾರಿಸಿಕೊಳ್ಳುತ್ತಲೇ ಹೆಜ್ಜೆ ಹಾಕಿದ ಆದರೆ ಮಾವಿನ ಮರ ಅವನಿಗೆ ಕಾಣಿಸಲಿಲ್ಲ ಆತಂಕದಿಂದ ಇದ್ದಬ್ದ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಓಡಿದ ಗುಡ್ಡವನ್ನು ಏರಬೇಕಾದ ಅನಿವಾರ್ಯತೆ ಇದರಿಂದ ನಡಿಗೆ ಕಷ್ಟವಾಗಿತ್ತು ಆದರೂ ಕಷ್ಟ ಇವತ್ತೊಂದು ದಿನ ತಾನೇ ನಾಳೆ ನಾನು ಜಮೀನುದಾರ ಎಂದು ಮನಸ್ಸಿನಲ್ಲಿ ಹುಮ್ಮಸ್ಸನ್ನು ಪ್ರಚೋದಿಸಿ ಮುನ್ನುಗ್ಗಿದ ಸಾಯಂಕಾಲದ ಸೂರ್ಯ ಪಶ್ಚಿಮದತ್ತ ವಾಲುತ್ತಿದ್ದ ಇದರಿಂದ ಅವನಿಗೆ ಹೆದರಿಕೆ ಪ್ರಾರಂಭವಾಯಿತು ನಾನೇನಾದರೂ ಮಾವಿನ ಮರ ತಲುಪದಿದ್ದರೆ ಬೆಳಗಿನಿಂದ ಮಾಡಿದ್ದೆಲ್ಲವೂ ವ್ಯರ್ಥವಾದವಾಗುವುದು ಏನಾದರೂ ಮಾಡಿ ನನ್ನ ಆಸೆಯನ್ನು ಈರಿಡಿಸಿಕೊಳ್ಳಲೇಬೇಕು ಎಂದುಕೊಂಡು ಸೋತ ಕಾಲುಗಳಿಂದ ದಾಪುಗಾಲು ಹಾಕುತ್ತಾ ಗುಡ್ಡವನ್ನು ಏರತೊಡಗಿದ ಸೂರ್ಯನ ಬೆಳಕು ಮಂದವಾಗ ತೊಡಿತು ಹೊತ್ತು ಮುಳುಗುವ ಸಮಯ ಹತ್ತಿರ ಬರುತ್ತಿತ್ತು ಏದುಸಿರು ಬಿಡುತ್ತಾ ರಾಮದಾಸು ತಲೆ ಎತ್ತಿ ನೋಡಿದ ಮಾವಿನ ಮರ ಸಮೀಪದಲ್ಲೇ ಕಾಣಿಸುತ್ತಿತ್ತು ಆದರೆ ಮರುಕಳಿಸಿತು ಮುಂದೆ ನಡೆದ ದೇಹ ಪೂರ್ಣ ಸೋತು ಹೋಗಿತ್ತು ಹಲವಾರು ಹೆಜ್ಜೆ ನಡೆಯುವಷ್ಟರಲ್ಲಿ ಕಣ್ಣು ಕತ್ತಲಿಟ್ಟಿತ್ತು ತಲೆ ಸುತ್ತಿ ಬಂದಂತೆ ಅನುಭವವಾಗಿ ಮುಂದುವರೆದು ಅಸಾಧ್ಯವಾಗುತ್ತಿತ್ತು ಕೂಸಿದು ನೆಲದ ಮೇಲೆ ಕುಳಿತನು ಒಂದು ಹೆಜ್ಜೆ ಇಡುವುದು ಅವನಿಂದ ಅಸಾಧ್ಯವಾಗಿ ಕೆಲವೇ ದೂರ ದೂರದ ಮಾರುಗಳಲ್ಲಿ ಮಾವಿನ ಮರ ಆದರೆ ಚೈತನ್ಯ ಹುಡುಗಿತ್ತು ನೆಲದ ಮೇಲೆ ಹೊರಗಿದ ಅಷ್ಟರಲ್ಲಿ ಸೂರ್ಯಾಸ್ತವೂ ಆಯಿತು ನಿರಾಸೆ ರಾಮದಾಸುವಿನ ಹೃದಯ ತುಂಬಿ ಸಂಕಟವಾಯಿತು ಜೋರಾಗಿ ಅಳಲೊಳ ಅಳತೊಳಗಿದನು ಬೆಳಗ್ಗೆ ಕಂಡ ಮುದುಕಾವ್ನ ಬಳಿ ಬಂದ ಅಯ್ಯ ರಾಮದಾಸು ನಾನು ನನ್ನ ವಾಗ್ದಾದನಂತೆ ನಿನಗೆ ಭೂಮಿ ನೀಡಲು ಸಿದ್ಧನಿದ್ದೆ ಆದರೆ ನೀನು ಮೊದಲು ಒಂದು ತುಂಡು ಭೂಮಿ ಸಿಕ್ಕರೆ ಸಾಕು ಎಂದವನು ಅತ್ಯಾತ ದುರಾಸೆಯಿಂದ ಹೀಗೆ ಅಸಹಾಯಕವಾಗಿ ಪರಿಸ್ಥಿತಿ ತಲುಪಿದೆ ಅಂಥದಂತೆ ನೀನು ಹೋರಾಟ ಜಾಗಕ್ಕೆ ಬಂದು ಸೇರಲಿಲ್ಲ ಆದ್ದರಿಂದ ನಿನಗೆ ಏನೂ ಸಿಗದು ಇದಕ್ಕೆ ನೀನೇ ಕಾರಣ ಅತಿಯಾ ಅತಿ ಆಸೆಯಿಂದ ಗತಿ ಕೆಟ್ಟಿತ್ತು ಎಂದು ಹೇಳಿ ಮಾಯವಾದನು ರಾಮದಾಸು ತನ್ನ ಹಣೆ ಬರದಲ್ಲಿ ಜೀತ ಮಾಡುವುದೇ ಬರೆದಿದೆ ಕೈಗೆ ಬಂದದ್ದು ಬಾಯಿಗೆ ಬರಲಿಲ್ಲ ಎಂದುಕೊಂಡು ನಿರಾಸೆಯಿಂದ ಮನೆಯತ್ತ ಹೆಜ್ಜೆ ಹಾಕಿದನು